ಸರ್ವಭಕ್ತಜನಾನಾಂ ಸರ್ವೇಷಾಂ ಸಹ ಕುಟುಂಬಾತ್ಮಿಕಾ ಜಗದಂಬಸ್ವರೂಪೆ ರಾಜರಾಜೇಶ್ವರಿ ಸಂಪೂರ್ಣ ಅನುಗ್ರಹ ಪ್ರಸಾದ ಸಿದ್ಧ್ಯರ್ಥಂ ಪ್ರತಿವಾರ್ಷಿಕ ವಿಹಿತ ಶಾರದೀಯ ನವರಾತ್ರ ಮಹೋತ್ಸವಾಂಗತ್ವೇನ ಅದ್ಯ ಮಹಾನವಮಿ ಪರ್ವಕಾಲಾಂಗಭೂತಂ ಅನ್ಯೋನ್ಯ ಬ್ರಾಹ್ಮಣ ಸಹಾಯೇನ ಸಪ್ತಶತಿ ಚಂಡೀ ಹವನಾಖ್ಯಂ ಕರ್ಮ ಕರಿಷ್ಯೆ.
ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ವಿಶ್ವಧರಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಕೃಷ್ಣಾಯ ನಮಃ, ವಾಸುದೇವಾಯ ನಮಃ. ಶುಭನಾಮಯೋಗ ಶುಭಕರಣೆ ಏವಂ ಗುಣ
ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯು ಆರೋಗ್ಯ ಆನಂದ ಐಶ್ವರ್ಯ ಅಭಿವೃದ್ಧಿ ಅರ್ಥಂ ಸಮಸ್ತ ದುರಿತ ಉಪ ಕುಟುಂಬಾನಾಂ ಸಹ ಪರಿವಾರಾಣಾಂ ಸೌಭಾಗ್ಯ ಸಂತತಿ ಪುತ್ರ ಪೌತ್ರ ಅನ ಪ್ರಾಪ್ತ್ಯರ್ಥಂ ತಥಾ ಚ ವಿಹಿತ ಶಾರದೀಯ ನವರಾತ್ರ ಮಹಶತಿ ಚಂಡಿ ಹವನಾಖ್ಯಂ ಕರ್ಮ ಕರಿಷ್ಯೆ.
ಮಹಾಗಣಾಧಿಪತಯೇ ನಮಃ. ವಿಲೇಪನಾರ್ಥಿ ಪದಪುಷ್ಪಂ ಸಮರ್ಪಯಾಮಿ. ಮಹಾಗಣಾಧಿಪತಯೇ ನಮಃ.
ಕಾರ್ಸಿನ.
ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಮಹಾಗಣಾಧಿಪತಯೇ ನಮಃ. ಮಂಗಲ
ಸದಾ ವಿಮುಕ್ತಿ ಸಾಧಕಂ ಕಲಾಧರಾವತಂ ಸಖಂ ವಿಲಾಸ
ಪ್ರಣಮ್ಯ ಆದೌ ಸರ್ವ ಕಾಮ್ಯಾರ್ಥ ಸಿದ್ಧಯೇ
ಸುಂದರ
ಅಶೋಭನಾಃ ಫಲೇನ ಫಲಿತಂ ಸರ್ವಂ ತ್ರೈಲೋಕ್ಯಂ ಸುರಾಚರಂ ತಸ್ಮಾತ್ ಪ್ರದಾನೇನ ಕುಂಭೇಂ ಪ್ರಕ್ಷಿಪ್ರಮಣದ್ರವ್ಯಾಣಿ ಸಮರ್ಪಯಾಮಿ.
ವರುಣಾಯ ನಮಃ.
ಪುಷ್ಪೈಃ ಪೂಜಯಾಮಿ.
ವರುಣಾಯ ನಮಃ.
ವರುಣಾಯ ನಮಃ. ಪೂಜಾ
ಪ್ರಮಾಣೇನ ಪುಣ್ಯಾಹಂ ದೀರ್ಘಮಾಯುರಸ್ತು. ಪ್ರಬಂಧೋ ಪ್ರಬಂಧನ ಪ್ರಮಾಣೇನ ಪುಣ್ಯಾಹಂ ದೀರ್ಘಮಾಯುರಸ್ತು. ದೀರ್ಘಾನಾಗಾನ ಶ್ರೀ ವಿಷ್ಣುಪದಾನ ಪ್ರಮಾಣೇನ ಪುಣ್ಯಾಹಂ ದೀರ್ಘಮಾಯುರಸ್ತು. ಯತೋಂದೋ ನಮೋ ನಮಃ. ವಸ್ತ್ರವಸ್ತ್ರಾರ್ಥೇ ಕಾರ್ಪಾಶವಸ್ತ್ರಂ ಸಮರ್ಪಯಾಮಿ.
ಆರೋಗ್ಯಂ ದೇಹಿ ದೇವಿ ಪರಂ ಸುಖಂ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದಿಶೋ ಜಹಿ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಮಾಡ್ಕೊರಿ. ಅಪರಾಧ ಸಹಸ್ರಾಣಿ ಕರಂಜರಣಮಾದಾಸೋ ಇಮಾಂ ಪದ್ಮಾಕ್ಷಮಾ
ತಸ್ಮೈ ನಮೋ ನಮಃ ಸ್ವಾಹ.
ರೌದ್ರಂ ರೌದ್ರಾತ್ಮಕಂ ಘೋರಂ ಲಂಕೇತು ಪ್ರಣಮಾಮ್ಯಹಂ ಸ್ವಾಹ.
ಸ್ವಾಹ. ಮಾತಾ ಕಿ ಜೈ.
ಭವಾನಿ ಮಾತಾ ಕಿ ರಾಜರಾಜೇಶ್ವರಿ ಮಾತಾ बोल ಭವಾನಿ ಮಾತಾ ಕಿ.
ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ. ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ.
ಮಹಾಮಾಯೆ ಚಾಮುಂಡೆ ಮುಂಡಮಾಲಿನಿ ಆಯುಹು ಆರೋಗ್ಯಂ.
क्षेत्रपरिस्तरो सर्वदा बलिं वरुणन्दमं देव आदित्य वसवस्तदा मरुतश्चाशुनो रुद्रा सुपूर्णा वन्नगाग्रह असुराय विमानाश्च पिशाचो रगडासुर डाकिन्यवक्षवेताल योगिन्य पोतना।
ಭಕ್ತರ ಎಲ್ಲ ಅರಿಷ್ಟ ದೂರ ಆಗುವ ಸಲುವಾಗಿ ಲೋಕ ಕಲ್ಯಾಣಕ್ಕಾಗಿ ಈಗೀಗ ಬಲಿ ಪ್ರದಾನವನ್ನು ಮಾಡಿ ಪರಮ ಪೂಜ್ಯ ಅಪ್ಪಾಜಿಯವರು ಪೂರ್ಣ ಅವರು ಪೂಜೆಯನ್ನು ಸಲ್ಲಿಸಬೇಕು. ಈಶ್ವರಿ ಓಂ ರಾಜು.
ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ ಶಿವಾಯ ನಮಃ. ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ.
ಮಹಾಮಾಯೆ ಚಾಮುಂಡೆ ಮುಂಡಮಾಲಿನಿ ಆಯುಹು ಆರೋಗ್ಯಂ.
क्षेत्रपरिस्तरो सर्वदा बलिं वरुणन्दमं देव आदित्य वसवस्तदा मरुतश्चाशुनो रुद्रा सुपूर्णा वन्नगाग्रह असुराय विमानाश्च पिशाचो रगडासुर डाकिन्यवक्षवेताल योगिन्य पोतना।
ಭಕ್ತರ ಎಲ್ಲ ಅರಿಷ್ಟ ದೂರ ಆಗುವ ಸಲುವಾಗಿ ಲೋಕ ಕಲ್ಯಾಣಕ್ಕಾಗಿ ಈಗೀಗ ಬಲಿ ಪ್ರದಾನವನ್ನು ಮಾಡಿ ಪರಮ ಪೂಜ್ಯ ಅಪ್ಪಾಜಿಯವರು ಪೂರ್ಣ ಅವರು ಪೂಜೆಯನ್ನು ಸಲ್ಲಿಸಬೇಕು. ಈಶ್ವರಿ ಓಂ ರಾಜು.
घण्टान्तुराभाजनो शूलं वाच सुदर्शने जलते हस्ते प्रभातप्रभा सेवे शैरविमर्दने महां लक्ष्मीं सरोजस्तां घण्टाशूलहलानिषङ्गपदं चक्रं नमस्तायनो हस्ताब्जे सुरदीङ्गणां जलसत्सीतां सुरुल्यप्रभा गौरीदेव समप्रभां जगतामाधारभूतामः पूर्वामत्र सरस्वतीं भजे
ವರ್ಷ ಒಬ್ಬೊಬ್ಬರು ಶಿಷ್ಯರಿಗೆ ಈ ಅವಕಾಶವನ್ನು ನೀಡಿ ಎಲ್ಲರ ಶಿಷ್ಯರ ಸಲುವಾಗಿ, ಎಲ್ಲ ಭಕ್ತರ ಸಲುವಾಗಿ ಹಾಗೂ ಈ ಆಶ್ರಮದ ಸರ್ವಕೊಂಡಿದ್ದವರು ಇರ್ತಾರೆ. ನಮ್ಗೂ ಪ್ರಸನ್ನ ಮಾಡೋದು ಅವಶ್ಯಕತೆ ಇಲ್ಲ, ಗುರುಗಳಿಗೆ ಪ್ರಸನ್ನ. ಗುರುಗಳು ನಮ್ಮ ಬಿದರದಲ್ಲಿ ಲಾರೂಢ ಭಗವಾನ್ ಕೀ ಜಯ. ನಮ ಪಾರ್ವತಿ ಪತೆ ಹರ ಹರ ಮಹಾ. ಕೃಪಾ ಪ್ರಸಾದ ಸಿದ್ಧ್ಯರ್ಥಂ ಸದ್ಗುರು ಶಿವಕುಮಾರೇಶ್ವರ ಸ್ವಾಮಿ ಕೃಪಾ ಆಶೀರ್ವಾದ ದ್ರವ್ಯಾಣಿ ಸಮರ್ಪಯಾಮಿ. ಸಕಲ ಪೂಜಾರ್ಥೆ ನಮಸ್ಕಾರ ಸಮರ್ಪಣೆ ಮಾಡುವಂತ ಪೂರ್ಣಾಹುತಿ ತಾಯಿ ಸ್ವೀಕಾರ ಮಾಡಿ ಅನುಗ್ರಹ ಮಾಡುವಂತ ಹೇಳಿ.
ರಾಮಂಬಿಕಾಮಖಿಲೇವ ಮಹರ್ಷೋಜ್ಯಾಂ ಭಕ್ತ್ಯಾನತಾಶುಭಾನಿದಾನಃ
ಯಸ್ಯ ಪ್ರಭಾವಮತುಲಂ ಭಗವಾನಂತೋ ಬ್ರಹ್ಮಾಹರಶ್ಚ ನೈವ ಕಮಲಂ ಬಲಂ ಚ.
ಚಂಡಿಕಾಸುರಯ ಪ್ರಭವಶ್ಚ ಲಜ್ಜಾ ತಾನ್ ಸ್ವಾನುದಾಸ ಪರಿಪಾಲಯ ದೇವ ವಿಶ್ವಂ.
ದುರ್ಗೆ ಸ್ಮೃತಾರತಿವೇತಿಮಶೇಷಜಂತೋ ಸ್ವಸ್ತೆ ಸ್ಮೃತಾಮತಿಮದೇವ ಶುಭಾದರಾಸೆ.
ದಾರಿದ್ರ್ಯದುಃಖಭಯಹಾರಿಣಿ ತ್ವದನ್ಯಾ ಸರ್ವೋಪಕಾರಕರಣಾಯ ಸದಾ
ವಿದ್ವಾತ್ಪತ್ಯೋ ಭವಾಯ ನಮೋ ನಮಃ. ಪ್ರಬಲತಮಸೆ ತತ್ಸಂಹಾರೆ ಹರಾಯ ನಮೋ ನಮಃ. ಜನಸುಖಕೃತೆ ಸತ್ವಾನ್ ತೃಪ್ತೋ ಮೃಡಾಯ ನಮೋ ನಮಃ. ಪ್ರಮತಿ ಪದೇ ಯತ್ಪಾತ್ವಿಜೇರ್ಚಕಃ
ತ್ರಿಪಾತ್ ಪ್ರಸನ್ನವದನ ಸುಖಾಸೇನ ಸುನಿಸ್ಮದಃ
ಸ್ವಾಹಾಂ
ಬಿಭ್ರದ್ದಕ್ಷಿಣಹಸ್ತೆ ಸ್ತೋಷಕ್ತಮನ್ನಂ ಸುರಂ ದ್ರವಂ
ಸೋಮರಮ್ಯಧರ್ಮಾಮೇ ಘೃತಪಾತ್ರಂ ಚ ಧಾರಯನ್ನ.
ಮೇಷಾರೂಢೋ ಯಥಾ ಭಕ್ತೋ ವವ್ರವರ್ಣೋ ಮಹೋದಸಃ.
ಓಂ ಪ್ರತ್ವಜೋಲೋಹಿತಾಖ್ಯತಪ್ತಾರ್ಚ ಸರ್ವಕಾಮದ.
ಆತ್ಮಾ ಏವಂ ರೂಪೋ ಉದಾಸನಃ.
ಸರ್ವಬಾಧಾ ವಿನಿರ್ಮುಕ್ತೋ ಧನಧಾನ್ಯಸಮನ್ವಿತಃ. ಮನುಷ್ಯೋ ಮತ್ಪ್ರಸಾದೇನ ಭವಿಷ್ಯತಿ ನ ಸಂಶಯಃ. ಸರ್ವಯಜ್ಞಾಂಕೋ ಯಜ್ಞವಾನಃ ಯಜ್ಞಕೃತ್ಯಜ್ಞೆ ಯಜ್ಞಭುಕ್ಯಜ್ಞಸಾಧನಃ ಯಜ್ಞಾಂತರ್ಯಜ್ಞಗೋಚ್ಯಾಮನ್ನಮನ್ನದೇವ ಚ ಆತ್ಮನಮಯ ಸಿದ್ಧಾಯ.
भगवान की जय। धर्म का जय हो, धर्म का जय हो, अधर्म का नाश हो, अधर्म का नाश हो, प्राणियों में सद्भावना हो, प्राणियों में सद्भावना हो, विश्व का कल्याण हो, विश्व का कल्याण हो। बोल भवानी माता की जय, राजराजेश्वरी माता की जय, सिद्धारूढ़ स्वामी महाराज की जय। ಓಂ ಅಧ್ಯ ಇದನ್ನ ಮಮ ಪೂರ್ಣಾಹುತಿ ಮುಹೂರ್ತ ಸುಮುಹೂರ್ತ ನಮೋ ನಮಃ. ಯಜ್ಞೇಶ್ವರಾಯ ನಮಃ. ಪ್ರದಕ್ಷಿಣಾಂ ಸಮರ್ಪಯಾಮಿ. ಅರ್ಘ್ಯ ಅತ್ಯ ಪೂರ್ವೋತ್ರಿತ ಏವಂ ಅನುಷೇತಾಯಾಂ ಶುಭಂತವ ಜ್ಞಾನೇನ ಅವ್ರು ಬಿಡಕ್ ಕೊಡ್ರಿ. ಅನೇನ ಕೃತೇನ ಶಾರ್ದೀಯ ನವರಾತ್ರ ಮಹೋತ್ಸವಾಂಗತ್ವೇನ ಸಗ್ರಾಮಕ ದುರ್ಗಾ ಸಪ್ತಶತಿ ನಮೇ ನಮಃ. ಕೊನೆಗೆ ಆಶೀರ್ವಚನ ಕಾರ್ಯಕ್ರಮ. ತಾಯಿ ವಿಶೇಷ ಅನುಗ್ರಹ ಬ್ರಹ್ಮಾಯುರಾಯುರ್ಭವ ಅಂತ ಹೇಳಿ ಅವೇ ಆಶೀರ್ವಚನ ನುಡಿಯನ್ನು ನುಡಿದು ಆಶೀರ್ವಾದ ಮಾಡ್ತೀವಿ. ಮತ್ತೆ ಎಲ್ಲ ಭಕ್ತಿನಿಂದ ಚರಿತ್ರೆ ಪಠಣ ಮಾಡೋದ್ರಿಂದ, ಕೇಳೋದ್ರಿಂದ, ಹೋಮ ಮಾಡಿಸೋದ್ರಿಂದ ಭಗವತಿ ವಾಕ್ಯ ಹನ್ನೆರಡರ ಅಧ್ಯಾಯ ಸಂಶಯ ಇರ್ತದೆ. ಭಗವತಿ ಸ್ವತಃ ಈ ವಾಕ್ಯ ನುಡಿತಾಳೆ. ಮನುಜರೇ, ನೀವು ಸಂಶಯ ಮಾಡಬೇಡ್ರಿ, ನೀವು ನಿಸ್ಸಂಶಯವಾಗಿ ಈ ಶರತ್ಕಾಲದಲ್ಲಿ ನನ್ನ ಚರಿತ್ರೆ ಪಠಣ ಮಾಡ್ರಿ, ನನ್ನ ಹೋಮ ಮಾಡ್ರಿ, ನಾನು ನಿಮ್ಗೆ ಎಲ್ಲಾ ಬಾಧನೆಯಿಂದ ಫೆಸ್ಟಿವಲ್ ಆಫರ್ ಇದು ತಾಯಿ ಕೊಡ್ತಾ ಇದ್ದಾಳೆ. ಅದಕ್ಕ ನಾವು ಮೊದಲು ವಿಶ್ವಾಸ ಮಾಡ್ಬೇಕು, ಗುರುಗಳ ಮೇಲೆ ವಿಶ್ವಾಸ ಮಾಡ್ಬೇಕು, ದೇವತಾ ಮೇಲೆ ವಿಶ್ವಾಸ ಮಾಡ್ಬೇಕು. ಅದಕ್ಕ ನಮ್ಗೆ ಫಲ ಸಿಗ್ತದ. ಸಂಶಯ ಮಾಡಿದ್ವಿ ಅಂದ್ರೆ ಏನಾಗ್ತದ? ಪರಮಾತ್ಮ ಹೇಳ್ಯಾರ ಸಂಶಯಾತ್ಮ ವಿನಶ್ಯತಿ ಅಂತ ಹೇಳ್ತಾರೆ. ಅದಕ್ಕ ತಾಯಿ ನಮ್ಮೆಲ್ಲರಿಗೆ ಕೊಡ್ಲಿ, ನಮ್ಮ ಬುದ್ಧಿ ಸ್ಥಿರ ಮಾಡಲಿ, ನಮ್ಮ ಎಲ್ಲ ಒಳ್ಳೆ ರೀತಿಯಾಗಿ ಮಾಡ್ಲಿ ಅಂತ ಹೇಳಿ ತಾಯಿ ಚರಣಗ ಪ್ರಾರ್ಥನಾ ಮಾಡುತ್ತಾ ನಾವೀಗ ಕೊನೆಯ ಆಶೀರ್ವಚನ ಕಾರ್ಯಕ್ರಮವನ್ನು ಇದು ಮಾಡ್ತಾ ಇದ್ದೇವೆ.
ಬ್ರವೀಮಿ ಬ್ರವೀಮಿ ಆ ಕಲ್ಯಾಣಿ ಕಲ್ಯಾಣ್ಯಾ ಕಲ್ಯಾಣೆ ಕಲ್ಯಾಣಿ ತರ್ವಾ
ರಾಜರಾಜೇಶ್ವರಿ ಸಾನ್ನಿಧ್ಯದಲ್ಲಿ ಅವರು ಅಮೃತ ನುಡಿಯನ್ನು ನುಡಿದು ನಿಮ್ಗೆಲ್ಲರಿಗೆ ಆಶೀರ್ವಚನ ಮಾಡುವುದು ಮುತ್ತೈದಿ ಪೂಜಾ. ಇನ್ನೊಂದ್ಸಲ ನಾನು ಕ್ಷಮಾಪಣೆ ಕೇಳ್ತೀನಿ, ಯಾಕಂದ್ರೆ ಈ ಈ ವರ್ಷ ಸ್ವಲ್ಪ ಲೇಟ್ ಆಗ್ಯದ.
ಸಂವತ್ಸರಂ ದೀರ್ಘಮಾಯುಃ.
ಸತ್ಯಮಂತ್ರಾರ್ಥ ಸತ್ಯ ಸತ್ಯ ಮಹಾಕಾಳಿ ಮಹಾಲಕ್ಷ್ಮಿ
ಸತ್ಯ ಸಫಲ ಚಂದೋ ಇಷ್ಟದೇವತಾ ಕುಲದೇವತಾ ಶ್ರೀ ಮಹಾಕಾಳಿ ಮಹಾಲಕ್ಷ್ಮೀ ಮಹಾಸರಸ್ವತಿ.
ಅವ್ರೇ ಕೊಡ್ರಿ, ಆಯ್ತು, ನೀವು ಆಯ್ತು ಆಯ್ತು ಬರ್ರಿ, ಎಲ್ಲಾರು ಬರ್ರಿ ಅಮ್ಮ. ನಮಸ್ಕಾರ ಮಾಡ್ಕೊಂಡು.